Shri Sachidanand Sadguru Sainath Maharaj की जय.
SRI SAISANDESHA ಸದಾನಿಂಬ ವೃಕ್ಷಸ್ಯ ಮೂಲಾಧಿವಾಸಾತ್ ಸುಧಾಪ್ರಾವಿಣಂ ತಿಕ್ತಮವ್ಯಪ್ರಿಯಂತಂ ತರುಂ ಕಲ್ಪವೃಕ್ಷಾದಿಕಂ ಸಾಧಯಂತಂ ನಮಾಮೀಶ್ವರಂ ಸದ್ಗುರುಂ ಸಾಯಿನಾಥಂ. ಈ ಪ್ರಪಂಚವು ಅನೇಕಾನೇಕ ವಿವಿಧ ಜನರಿಂದ ತುಂಬಿದೆ. ಕೆಲವರು ನಿಸ್ವಾರ್ಥರಾಗಿ ಜನಗಳಿಗೆ ಒಳ್ಳೆಯದನ್ನು ಮಾಡುತ್ತಾ ತ್ಯಾಗ ಮಾಡುತ್ತಾರೆ. ಕೆಲವರು ಕ್ಷುದ್ರ ಶಕ್ತಿ ಸಹಾಯದಿಂದ ಕೆಲವರನ್ನು ಹಿಂಸಿಸುತ್ತಾರೆ. ಇದರಿಂದ ಅವರಿಗೆ ಲಾಭವಿಲ್ಲ. ಅವರು ಸ್ವಭಾವತಃ ಕೆಟ್ಟದ್ದನ್ನು ಮಾಡುತ್ತಾರೆ. ಈ ತರಹ ಕೆಟ್ಟ ಪರಿಸ್ಥಿತಿಯಲ್ಲಿ ಅವರು ಆನಂದ ಹೊಂದುತ್ತಾರೆ. ಅವರ ಕೆಟ್ಟ ನಡವಳಿಕೆಗಳು, ಸ್ವಭಾವಜನ್ಯ ಗುಣ ಮತ್ತು ಗುಣಿ ಇವುಗಳ ವ್ಯತ್ಯಾಸವೇನು ಎಂಬುದನ್ನು ತಿಳಿದುಕೋ. ಪಾಪವನ್ನು ದ್ವೇಷಿಸು, ಆದರೆ ಪಾಪಿಯನ್ನಲ್ಲ. ಎಲ್ಲರೂ ಯಾವಾಗಲೂ ನಿನಗೆ ಕೃತಾರ್ಥರಾಗಿರುತ್ತಾರೆ. ಪ್ರತಿಯೊಂದು ಕಾರ್ಯವು ಪ್ರಾರಬ್ಧ ಕರ್ಮದ ಫಲ. ಪ್ರತಿಯೊಂದು ಕ್ರಿಯೆಯು ಫಲ ಕೊಡುವಾಗ ಕರ್ಮಕ್ಕೆ ದಾರಿ ಮತ್ತು ಮತ್ತೊಂದು ಕ್ರಿಯೆಗೆ ದಾರಿ. ನೀನು ಯಾವ ಕಾರ್ಯವನ್ನೇ ಆಗಲಿ ನಿಶ್ಚಲ ಪೂರ್ಣ ಶ್ರದ್ಧೆಯಿಂದ ಮಾಡು. ಆಗ ಯಾವ ದುಷ್ಟಶಕ್ತಿಯೂ ನಿನ್ನ ಹತ್ತಿರ ಸುಳಿಯಲಾರದು. ಸುಖ ದುಃಖಗಳನ್ನು ಹೊಂದಿದಾಗ ನಿನ್ನ ಸಮತೋಲನ ಕಳೆದುಕೊಳ್ಳಬೇಡ. ಕೆಟ್ಟವರನ್ನು ಕಂಡರೆ, ಅಧರ್ಮಿಗಳನ್ನು ಕಂಡರೆ ತಾತ್ಸಾರ ಬೇಡ, ಕರುಣೆ ತೋರು. ಆಗ ನೀನು ಪರಮಾನಂದ ಪಡೆಯುವೆ. ನನ್ನನ್ನು ಪ್ರಚಾರ ಮಾಡುತ್ತಾ ನನ್ನ ವೇದಾಂತವನ್ನು ತಿಳಿಸು. ಪ್ರತಿಯೊಬ್ಬರೂ ತಮ್ಮ ಕರ್ಮಾನುಸಾರ ಫಲವನ್ನು ಅನುಭವಿಸಲೇಬೇಕು. ದುಷ್ಟಶಕ್ತಿಗಳು ನಿನ್ನನ್ನು ಮತ್ತು ನಿನ್ನ ಪರಿವಾರದವರನ್ನು ಏನೂ ಮಾಡುವುದಿಲ್ಲ. ನಿನಗೆ ಯಾರಾದರೂ ಕೆಡುಕು ಮಾಡಿದರೆ ಅವರು ಕರ್ಮಾನುಸಾರ ತಕ್ಕ ಫಲ ಪಡೆಯುತ್ತಾರೆ. ಆದರೆ ನೀನು ಮಾತ್ರ ಎಲ್ಲರನ್ನೂ ಸಮಾನತೆಯಿಂದ ನೋಡು.